ಗಿಲ್ಲಿ ಛೀಮಾರಿ ಅಶ್ವಿನಿ ಜೊತೆ ಸೇರ್ಕೊಂಡು ಮತ್ತೆ ಮೊದಲಿನ ಫಾರ್ಮ್ಗೆ ಮರಳಿದ ಜಾನ್ವಿ. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಹಾಗೆ ಜಾನ್ವಿ ಅವರ ಮಧ್ಯೆ ಒಳ್ಳೆಯ ಗೆಳೆತನ ಬೆಳೆದಿತ್ತು. ಆದರೆ ಕೆಲವೇ ವಾರಗಳಲ್ಲಿ ಇವರ ಗೆಳೆತನ ಬ್ರೇಕ್ ಆಯಿತು. ಇಬ್ಬರು ಕಿತ್ತಾಡಿಕೊಂಡ್ರು. ಇತ್ತೀಚೆಗೆ ರಿವೀಲ್ ಆದ ಮಾಹಿತಿ ಪ್ರಕಾರ ಅಶ್ವಿನಿ ಹಾಗೆ ಜಾನ್ವಿ ಈ ಬಗ್ಗೆ ಮೊದಲೇ ಮಾತಾಡಿಕೊಂಡಿದ್ರಂತೆ. ನಾವಿಬ್ರು ಬೇರೆ ಆದಂತೆ ನಟಿಸೋಣ ಅಂತ ಮೈಕ್ ಇಲ್ಲದೆ ಚರ್ಚೆಯನ್ನ ಮಾಡ್ಕೊಂಡಿದ್ರಂತೆ. ಈಗ ಜಾನ್ವಿ ಹಾಗೆ ಅಶ್ವಿನಿ ಮಧ್ಯೆ ಮತ್ತೆ ಗೆಳೆತನ ಮೂಡಿದೆ. ಇದರಿಂದ ಜಾನ್ವಿ ಅವರು ಮೊದಲಿನ ಫಾರ್ಮ್ಗೆ ಮರಳಿದ್ದಾರೆ ಎನ್ನಲಾಗ್ತಾ ಇದೆ. ಮುರಿದು ಬಿತ್ತು ಗೆಳೆತನ. ಗೆಳೆತನ ಮುರಿದುಕೊಂಡಂತೆ ನಾಟಕ ಮಾಡೋದು ಅಶ್ವಿನಿ ಗೌಡ ಹಾಗೆ ಜಾನ್ವಿ ಅವರ ಪ್ಲಾನ್ ಆಗಿತ್ತು. ದಿನ ಕಳೆದಂತೆ ಈ ವಿಚಾರ ಗಂಭೀರ ಆಗ್ತಾ ಸಾಕ್ತು. ಕೊನೆಗೆ ಯಾವ ಹಂತಕ್ಕೆ ಹೋಯ್ತು ಅಂತಂದ್ರೆ ಇಬ್ಬರ ಗೆಳೆತನ ಹದಗೆಡ್ತು. ಹೀಗಿರುವಾಗಲೇ ಇಬ್ಬರ ಮಧ್ಯೆ ಮತ್ತೆ ಗೆಳೆತನ ಚಿಗುರಿ ಒಡೆದಿದೆ. ಇಬ್ಬರು ಮಾತುಕತೆ ಆಡಿಕೊಂಡು ಸಂಬಂಧ ಸರಿ ಮಾಡ್ಕೊಂಡಿದ್ದಾರೆ. ಗಿಲ್ಲಿ ನಟನ ಛೀಮಾರಿ. ಗಿಲ್ಲಿ ನಟ ಅವರು ಜಾನ್ವಿಗೆ ಛೀಮಾರಿಯನ್ನ ಹಾಕಿದ್ದಾರೆ. ಇಷ್ಟೆಲ್ಲ ಆದ ಬಳಿಕವೂ ಮತ್ತೆ ಅಶ್ವಿನಿ ಅವರ ಜೊತೆ ಹೋಗ್ತಾ ಇದ್ದೀರಲ್ಲ, ನಾನಾಗಿದ್ರೆ ಅವರ ಗೆಳೆತನ ಮುರ್ಕೊಂಡು ಈಚೆ ಬರ್ತಾ ಇದ್ದೆ ಅಂತ ಗಿಲ್ಲಿ ರೇಗಿಸಿದ್ದಾರೆ. ಇದಕ್ಕೆ ಜಾನ್ವಿ ಅವರು ನಕ್ಕಿದ್ದಾರೆ. ಈ ಮೂಲಕ ತಾವು ಬದಲಾಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದಂತೆ ಕಾಣಿಸ್ತಾ ಇದೆ.